ಮೊಟ್ಟ ಮೊದಲ ಪಂಚಾಯಿತಿ ಚಿಂತಾಮಣಿ ತಾಲೂಕಿನಲ್ಲಿ ಮೊಟ್ಟ ಮೊದಲ ಪಂಚಾಯತಿ ಪಂಚಾಯಿತಿ ಪಂಚಾಯತಿ ಆಂಧ್ರ ಬಾರ್ಡ್ ಬರ್ತಕ್ಕಂಥದ್ದು ವಿಪರೀತ ಲಂಚ ತಾಂಡವ ತುರುಕು ಆಡ್ತಾ ಇದೆ ಲಂಚ ತಾಂಡವ ಆಡ್ತಾ ಇದೆ ಕಡದ್ಮಾರಿ ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರಿಗಳು ಮತ್ತು ದಲ್ಲಾಳಿಗಳಿಂದ ಜನಸಾಮಾನ್ಯರು ನಲಗೋಗ್ತಾ ಇದ್ದಾರೆ ಇದನ್ನ ತಪ್ಪಿಸೋದಕ್ಕೆ ಪ್ರತಿಭಟನೆ ದಯವಿಟ್ಟು ಮಾಧ್ಯಮ ಸ್ನೇಹಿತರು ಕೂಡ ತಾವುಗಳು ನೀವು ಬೆಂಬಲವಾಗಿ ನಿಲ್ಬೇಕು ಜನಸಾಮಾನ್ಯರಿಗೆ ಬೆಂಬಲವಾಗಿ ನಿಲ್ಬೇಕು ಇಲ್ಲ ಅಂತಂದ್ರೆ ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಇರೋದಿಲ್ಲ ಸರ್ಕಾರದ ದುಡ್ಡು ದುರುಪಯೋಗ ಆಗ್ಬಿಡ್ತಾ ಇದೆ ಇದನ್ನು ಸರಿ ಮಾಡಬೇಕು ದಯವಿಟ್ಟು ಸಾವುಗಳೆಲ್ಲರೂ ಸಹಕರಿಸಬೇಕು ಯಾವುದೋ ಒಂದು ಬದುಗಳ ನಿರ್ಮಾಣ ಅಥವಾ ದನಗಳ ಕೊಟ್ಟಿಗೆ ಅದಕ್ಕೊಂದು ಐವತ್ತೇಳು ಸಾವಿರ ಫಂಡ್ ಇರುತ್ತೆ ಐವತ್ತೇಳು ಸಾವಿರದಲ್ಲಿ ರೈತರಿಗೆ ಸಿಗೋದು ಇಪ್ಪತ್ತು ಸಾವಿರನೇ ಯಾವುದೋ ಒಂದು ಕಾಂಟ್ರಾಕ್ಟರ್ ಮುಖಾಂತರ ಫಸ್ಟ್ ಕಾಂಟ್ರಾಕ್ಟ್ಗೆ ಕೆಲಸ ಕೊಡ್ತಾರೆ ಆ ಕೆಲಸವನ್ನು ಮತ್ತೆ ರೈತರಿಗೆ ಅವ್ರ ಅಕೌಂಟಿಂದ ರೈತರಿಗೆ ಗುರುವಂತರ ಮಾಡ್ತಾರೆ ಇವರು ತಿರುಗಾಡಿ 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 ಇಪ್ಪತ್ತು ಸಾವಿರ ಕೂಡ ರಿಲೀಸ್ ಆಗೋದು ಕಷ್ಟ ಇದೆ ಬಟ್ ಕಾಂಟ್ರಾಕ್ಟರ್ಸ್ ಅಧಿಕಾರಿಗಳು ಸೇಫ್ ಅವ್ರ ಪರ್ಸೆಂಟೇಜ್ ಅವ್ರು ಸಿಕ್ಬಿಡುತ್ತೆ ಈ ತರ ರಾಜಕೀಯ ಮಾಡ್ತಾ ಇದಾರೆ ಪಂಚಾಯತಿ ಕಾರ್ಯಾಲಯವನ್ನು ದುರುಪಯೋಗ ಪಡಿಸುವ ರಾಜಕೀಯಕ್ಕೆ ಬಳಸ್ಕೊಂತ ಇದ್ದಾರೆ ಕೋವಿಡ್ ಸಂದರ್ಭದಲ್ಲಿ ನಾನು ಬೆಂಗಳೂರಿಂದ ಬಿಟ್ಟು ಊರಲ್ಲಿ ಇದ್ವಿಲ್ಲಾರು ಇರ್ತೀರಾ ಆ ಸಂದರ್ಭದಲ್ಲಿ ನಾನು ಕೂಡ ಒಂದು ಕೋಟಿ ರೂಪಾಯಿ ತನಕ ನಮ್ಮ ಅಂಕಾಲ ಶಾಲೆಗೆ ಸಂಬಂಧಿಸಿದಂತೆ ಒಂದು ಪಾರ್ಕ್ ನಿರ್ಮಾಣ ಮಾಡಬೇಕಿತ್ತು ಕೆರೆಗಳಿಗೆ ಸಂಬಂಧ ಅಂಕಾಲಮ್ಮ ಕೆರೆ ಮತ್ತು ಎರಬ್ಬನ ಕೆರೆ ಅಲ್ಲಿ ರಿವಿಟ್ಮೆಂಟು ಅದಕ್ಕೆ ಸುತ್ತಮುತ್ತ ಮರಗಡೆಗಳನ್ನ ಬೆಳೆಸುವಂಥದ್ದು ಅಂಕಲ್ಮುಡುಗು ಗ್ರಾಮದಿಂದ ಬಿಲ್ಲಾಂಡ್ಹಳ್ಳಿ ರಸ್ತೆ ಅಂಕಲ್ಮುಡುಗು ಗ್ರಾಮದಿಂದ ಹೋಬಳಾಪುರ ರಸ್ತೆ ನನಗೆ ಕೃಷಿ ಹೊಂಟ ಬದುಗಳ ನಿರ್ಮಾಣ ಮತ್ತೆ ಮರಗಡೆಗಳನ್ನ ನೆಡ್ಕೊಳ್ತಕ್ಕಂಥ ತೋಟಗಾರಿಕೆ ಇಲಾಖೆ ನೆರೆಗ ಇಲಾಖೆ ಮುಖಾಂತರ ಸರ್ ಸುಮಾರು ಒಂದು ಎಪ್ಪತ್ತೈದು ಲಕ್ಷ ಕೆಲಸಗಳನ್ನ ನಾನು ನೀಡಿದ್ದೆ ಪಂಚಾಯಿತಿಯಲ್ಲಿ ಬರ್ಕೊಂಡಿದ್ರು ಆ ಕೆಲಸಗಳನ್ನ ಬೇರೆಯವ್ರ ಬಿಟ್ಟು ಎರಡು ಮೂರು ಕೆಲಸಗಳನ್ನ ಜೋಡಿಸ್ಕೊಂಡು ಏನು ವಿವಿಧ ರೀತಿಯಲ್ಲಿ ಹೆಸರು ಸಪೋಸ್ ನಾನು ಬಂಕ ಅಂತ ಒಂದು ಕಾಮಗಾರಿ ಬರ್ಸ್ಕೊಂಡಿದ್ದೆ ಆ ಕಾಮಗಾರಿನ ಎರಡು ಮೂರು ಹೆಸರುಗಳು ಬಳಸ್ಕೊಂಡು ಬಿಲ್ಲುಗಳು ಮಾಡ್ಕೊಂಡು ತಿಂದ್ರೆ ಸರ್ ಸುಮಾರು ಇಪ್ಪತ್ತೈದು ಲಕ್ಷ ಅದರಲ್ಲೇ ಕ್ಲೈಮ್ ಮಾಡಿದ್ದಾರೆ